ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಮಸ್ಕಾರ, ನಾನು ಡಾಕ್ಟರ್ ರಂಜಿತಾ, ಕನ್ಸಲ್ಟೆಂಟ್ ಆಂಕೋಪೆಥಾಲಜಿಸ್ಟ್. ಅಂದರೆ ನನ್ನ ರೋಲ್ ಇರೋದು ಇನ್ ಡಯಾಗ್ನೋಸಿಂಗ್, ಅಂದರೆ ಲ್ಯಾಬ್ ಸೈಡ್ ಡಾಕ್ಟರ್ ನಾನು. ಸೊ ಯಾವಾಗ ಮೆಡಿಕಲ್ ಆಂಕಾಲಜಿಸ್ಟ್ಗೆ ಅಥವಾ ಸರ್ಜಿಕಲ್ ಆಂಕಾಲಜಿಸ್ಟ್ಗೆ ಈ ಪರ್ಟಿಕ್ಯುಲರ್ ಪೇಷಂಟ್ಗೆ ಕ್ಯಾನ್ಸರ್ ಇರಬಹುದು ಅಂತ ಅನುಮಾನ ಬಂದಾಗ ಅವರು ಬಯೋಪ್ಸಿ ಅಂತ ಹೇಳಿ ಮಾಡ್ತಾರೆ. ಆ ಬಯೋಪ್ಸಿ ಪರೀಕ್ಷೆಯನ್ನ ನಾವು ಡೀಟೇಲ್ ಆಗಿ ನೋಡಿ ಅಂಡರ್ ಮೈಕ್ರೋಸ್ಕೋಪಿ ಕ್ಯಾನ್ಸರ್ ನಿಜವಾಗ್ಲೂ ಇದೆಯಾ ಇಲ್ವಾ ಅಂತ ಹೇಳ್ತೀವಿ. ಕ್ಯಾನ್ಸರ್ ಇದೆ ಅಂತ ಆದಾಗ ಅದರಲ್ಲಿ ಫರ್ದರ್ ಸ್ಪೆಷಲ್ ಟೆಸ್ಟ್ ಕೂಡ ಮಾಡ್ತೀವಿ, ಅದನ್ನ I H C ಅಂತ ಹೇಳಿ ಕರಿತೀವಿ. ಇದರಿಂದ ಅವರಿಗೆ ಫರ್ದರ್ ಟ್ರೀಟ್ಮೆಂಟ್ ಏನ್ ಕೊಡಬಹುದು ಅನ್ನೋದ್ರಲ್ಲಿ ಗೈಡ್ ಮಾಡ್ಬೋದು. ಇದು ಒಂದು ಬಿಫೋರ್ ಸ್ಟಾರ್ಟಿಂಗ್ ಟ್ರೀಟ್ಮೆಂಟ್ ಅಥವಾ ಡಯಾಗ್ನೋಸಿಸ್ ಸ್ಟೇಜ್ ಅಲ್ಲಿ. ನೆಕ್ಸ್ಟು ಸರ್ಜನ್ ಆಪರೇಟ್ ಮಾಡುವಾಗ ಅಂದ್ರೆ ಡ್ಯೂರಿಂಗ್ ಆಪರೇಷನ್ ನಮ್ಮ ರೋಲ್ ಏನಿರುತ್ತೆ ಅನ್ನೋದಾದ್ರೆ, ಅವರು ತೆಗೆದಿರೋ ಅಂಗ ಕಂಪ್ಲೀಟ್ ಕ್ಯಾನ್ಸರ್ ಇರೋ ಪಾರ್ಟನ್ನ ತೆಗ್ದಿದಾರಾ ಇಲ್ವಾ ಅಂತ ಹೇಳೋದು. ಅಂದ್ರೆ ನಮ್ಮಲ್ಲಿ ಅಪೋಲೋ ಬಿ ಜಿ ಎಸ್ ಹಾಸ್ಪಿಟ್ಲಲ್ಲಿ frozen section or cryostat services ಅಂತ ಏನು ಇದೆ ಅದಿದೆ. ಸೊ ಅದ್ರ ಥ್ರೂ ಡ್ಯೂರಿಂಗ್ ಸರ್ಜರಿ ಅವರು ಕಂಪ್ಲೀಟ್ ಆಗಿ ಅದನ್ನ ತೆಗ್ದಿದಾರಾ ಇಲ್ವಾ ಅಂತ ಹೇಳೋದಕ್ಕೆ ಕೂಡ ನಾವು ಸಹಾಯ ಮಾಡ್ತೀವಿ. ನೆಕ್ಸ್ಟು ಆಫ್ಟರ್ ಟ್ರೀಟ್ಮೆಂಟ್ ಇದೇನು ತೆಗೆದಿದ್ದಾರೆ ಅದರಲ್ಲಿ ಕೂಡ ಫರ್ದರ್ ಇನ್ನೂ ಟೆಸ್ಟ್ಸ್ ಮಾಡಿ ನೆಕ್ಸ್ಟ್ ಇನ್ನೇನು ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ, ಏನ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ ಪೇಷಂಟ್ಗೆ, ಇನ್ನು ಪರ್ಸನಲೈಸ್ಡ್ ಕೇರ್ ಕೊಡಬಹುದಾ ಆ ಪರ್ಟಿಕ್ಯುಲರ್ ಪೇಷಂಟ್ಗೆ ಸೀಮಿತವಾಗಿ ಏನ್ ಟ್ರೀಟ್ಮೆಂಟ್ ಕೊಡ್ಬೋದು ಅನ್ನೋದ್ರ ಬಗ್ಗೆ ಗೈಡೆನ್ಸ್ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಏನು ಅಂತಂದ್ರೆ ಈ ಪರ್ಟಿಕ್ಯುಲರ್ ಕ್ಯಾನ್ಸರ್ ಅವ್ರಿಗೆ ಫ್ಯಾಮಿಲಿಯಲ್ಲ ಅಂದ್ರೆ ಹೆರಿಡಿಟ್ರಿನ, ಅವರಿಂದ ಅವ್ರ ಮಕ್ಕಳಿಗೆ ಕೂಡ ಬರೋ ಸಾಧ್ಯತೆ ಇದೆಯಾ ಇಲ್ವಾ ಅಂತ ಹೇಳೋ ಟೆಸ್ಟ್ ಕೂಡ ನಾವು ಮಾಡ್ತೀವಿ. ಈ ಎಲ್ಲದರಲ್ಲೂ ಸಹಾಯ ಮಾಡುವಂತ ರೋಲು ನಮ್ದಿರುತ್ತೆ as a pathologist. Thank you.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಹೇಮಾ. ನಾನು consultant radiologist, Apollo Hospitals, Mysore. ನಾ ರೇಡಿಯಾಲಜಿಸ್ಟ್ ರೋಲ್ ಬಂದು ಈ ಕ್ಯಾನ್ಸರ್ ಟ್ರೀಟ್ಮೆಂಟ್ಗಳಲ್ಲಿ ಹೇಗೆ ಅಂತ ಹೇಳ್ತೀನಿ ನಾನು. ಈಗ ಒಂದು ಪೇಷಂಟ್ ಬರ್ತಾರೆ, ಈಗ ಮ್ಯಾಮ್ ಡಾಕ್ಟರ್ ರಮ್ಯಾ ಮಾತಾಡ್ದಂಗೆ ನನಗೇನೋ ಒಂದು ಗಂಟಿದೆ, ನೋವಿಲ್ಲ, ಅಥವಾ ಮ್ಯಾಮ್ ಹೇಳ್ದಂಗೆ ನಿಪ್ಪಲ್ ಡಿಸ್ಚಾರ್ಜ್, ಮೊಲೆ ತೊಟ್ಟಲ್ಲಿ ಡಿಸ್ಚಾರ್ಜ್ ಬರ್ತಿದೆ, ಅಥವಾ ಇದ್ರ ಆಕಾರ ಚೇಂಜ್ ಆಗಿದೆ, ಅವ್ರದ್ದೇನೇ ಕಂಪ್ಲೇಂಟ್ಸ್ ಇಟ್ಕೊಂಡು ಒಂದ್ಸತಿ ಮ್ಯಾಮ್ ಹತ್ರ ಬಂದಾಗ ಅವರು ಪೇಷಂಟ್ನ ಎಕ್ಸಾಮಿನ್ ಮಾಡಿ ಏನಿರ್ಬೋದು ಅಂತ ಹೇಳಿ ಅವರು ಒಂದಷ್ಟು ಡೀಟೇಲ್ಸ್ನ ನನ್ನ ಹತ್ರ ಕೊಟ್ಬಿಟ್ಟು ಕಳಿಸ್ತಾರೆ.
ಅಲ್ಟ್ರಾಸೌಂಡ್ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಟ್ರಾಸೌಂಡ್ ಮಾಡಿದಾಗ ನಾವು ಅದೇನು ಗಂಟು ಇದೆ ಅಂತ ನಮ್ಗೆ ಅನ್ಸ್ತಲ್ಲ ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿದಾಗ, ಅದು ಯಾವ ರೀತಿ ಇದೆ, ಅದು ಒಂದು ಕ್ಯಾನ್ಸರ್, ಕ್ಯಾನ್ಸರ್ ಅಂದ್ರೆ ಮೆಲಿಗ್ನೆಂಟ್ ಅಂತ ಹೇಳ್ತೀವಿ, ಅಥವಾ ಬಿನೈನ್ ಅಂದ್ರೆ ಕ್ಯಾನ್ಸರ್ ಅಲ್ಲದೆ ಇರೋ ತರದ ಗಂಟುಗಳು ಇರುತ್ತೆ. ಅದೆರಡರಲ್ಲಿ ಯಾವ ತರ ಇರ್ಬೋದು ಅಂತ ನಾವು ಆ, ಆ ಗಂಟಿನ ಅಲ್ಟ್ರಾಸೌಂಡ್ ಅಲ್ಲಿ ಯಾವ ತರ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಅದ್ರದ್ದು ಸೈಜ್ ಏನು, ಶೇಪ್ ಏನು, ಹೇಗಿದೆ, ಬೇರೆ ಅದ್ರದ್ದು ಒಂದಷ್ಟು ನಮ್ದು ಡಾಪ್ಲರ್ ಪ್ಯಾರಾಮೀಟರ್ಸ್ ಅಂತ ಹೇಳ್ತೀವಿ, ಅಂದ್ರೆ ಅಲ್ಟ್ರಾಸೌಂಡ್ ಅಲ್ಲಿ ಅದ್ರ ಲಕ್ಷಣಗಳು, ಅದನ್ನ ನೋಡ್ಬಿಟ್ಟು ನಾವಿದು ಕ್ಯಾನ್ಸರ್ ತರ ಇರ್ಬೋದಾ ಅಂತ ಹೇ- ಆ, ಹೇಳೋದು ನಾವು ಮಾಡೋದು. ಅದ್ರ ಜೊತೆಗೆ ಸೂಜಿ ಪರೀಕ್ಷೆಗಳು, ಫೈನ್ ನೀಡಲ್ ಆಸ್ಪಿರೇಷನ್ ಸೈಟಾಲಜಿ ಅಂತ ಹೇಳ್ತೀವಿ, ಎಫ್ ಎನ್ ಎ ಸಿ. ಅದೊಂದು ಸಣ್ಣ ಸೂಜಿ ಹಾಕಿ ಒಂದಿಷ್ಟು ಇದು ತಗೊಂಡು ಮತ್ತೆ ಇನ್ನೊಂದು ಬಯಾಪ್ಸಿ, ಮ್ಯಾಮ್ ಮೊದಲೇ ಹೇಳ್ದಂಗೆ ಆ ಒಂದು ಒಂದಿಷ್ಟು ಆ ಮಾಂಸ ತುಂಡನ್ನ ತೆಗೆದು ಪರೀಕ್ಷೆಗೆ ಕಳ್ಸೋಂಥದ್ದು. ಮತ್ತೆ ಅಡ್ವಾನ್ಸ್ಡ್ ಸ್ಟೇಜ್ಗಳಲ್ಲಿ ನಾವು C T, M R I ಬೇಕಿದ್ರೆ ಅದನ್ನು ಮಾಡ್ಬೋದು. ಸಿ ಟಿ ದೇಹದ ಬೇರೆ ಭಾಗಗಳಿಗೆ ಹರಡಿದ್ಯಾ ಅಂತ ಹೇಳಕ್ಕೆ. ನ- ಹಂಗಾಗಿ ಯೂಶಲಿ ನಾವೆಲ್ಲರೂ ಇಷ್ಟು ವರ್ಗ ಹೇಳಿರಂಗೆ ಆ, ಮಹಿಳೆಯರಿಗೆ ಮುಜುಗರ, ಮಹಿಳೆನೇ ಒಂದ್ ಮನೆ ಶಕ್ತಿ. ಸೊ ಅವ್ರಿಗೆ ಒಂದ್ ಇತ್ತು ಅಂದ್ರೆ, ಇವಾಗ ಗಂಟ್ಲು ನೋವಾಯ್ತು ಅಂದ್ರೆ ಹೇಳ್ಬಿಡ್ತೀವಿ, ಹೊಟ್ಟೆ ನೋವಾಯ್ತು ಅಂದ್ರೆ ಹೇಳ್ತೀವಿ. ನಂಗೇನೋ ಸ್ತನದಲ್ಲಿ ಗಂಟು ಅಂತ ನಾವ್ ಯಾರ ಹತ್ರನೂ ಹೇಳೋದಿಲ್ಲ. ಮೋಸ್ಟ್ಲಿ ಮನೇಲಿರೋ ಪುರುಷರ ಹತ್ರ ಅಂತೂ ಹೇಳೋದಿಲ್ಲ, ಮಕ್ಳ ಹತ್ರ ಹೇಳಕ್ಕೂ ಏನೋ ಒಂಥರ ಸಂಕೋಚ. ಸೊ ಹಂಗಾಗಿ ಇಲ್ಲಿಗೆ ಬಂದು ಒಂದು ಎಕ್ಸಾಮಿನ್ ಮಾಡಿಸ್ಕೊಂಡು ರೇಡಿಯಾಲಜಿಲಿ ನಾವೀಗ ಮಾತಾಡ್ದಂಗೆ ಏನೇನು ಇನ್ವೆಸ್ಟಿಗೇಷನ್ಸ್ ಇದೆ ಅದನ್ನ ಮಾಡಿಸಿ, ನೆಕ್ಸ್ಟ್ ಡಾಕ್ಟರ್ ರಂಜಿತಾ ಹೇಳ್ದಂಗೆ ಪೆಥಾಲಜಿಕಲ್ ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡು ಕ್ಯಾನ್ಸರ್ ಇದೆಯಾ ಇಲ್ವಾ, ಇದ್ರೆ ಯಾವ ಸ್ಟೇಜು, ಅದ್ರದ್ದು ಮೈಕ್ರೋ ಡೀಟೇಲಿಂಗ್ ಮ್ಯಾಮ್ ಹೇಳಿದ್ರು I H C ಇದೆಲ್ಲ ಅಂತ, ಅದನ್ನೆಲ್ಲ ಮಾಡೋದೇ ನಮ್ದೊಂದು ಪ್ರಯತ್ನ.
ಮೇಡಮ್, ಒಬ್ರು ಊಟ ಮಾಡಿದ್ದು ಮತ್ತೊಬ್ರು ತಿಂದ್ರೆ ಆ ಥರ ಏನಾದ್ರು ಕ್ಯಾನ್ಸರ್ ಇರ್ತದೆ ಅಂದ್ರೆ ಅವರ ಲೋಟ.
ಲೋಟ ಎಂಜಿಲ್ ಬಳಸಿ.
ಬರಲ್ಲ.
ಇಲ್ಲ ಇಲ್ಲ, ಅದು ಸಾಂಕ್ರಾಮಿಕ ರೋಗ ಅಂತ ಹೇಳ್ತೀವಿ ಒಬ್ಬರಿಂದ. ಕ್ಯಾನ್ಸರ್ ಸಾಂಕ್ರಾಮಿಕ ರೋಗ ಅಲ್ಲ, ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಇದು.
ಓಕೆ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನವೀನ್ ಅಣ್ವೇಕರ್ ಅಂತ, consultant medical oncologist, Apollo B G S Hospital. Cancer ಒಂದು ನೋಟಿಫೈಬಲ್ ಡಿಸೀಸ್ ಆಗಬೇಕು ಅಂತ ನಮ್ಮ ಪ್ರಯತ್ನ. ಈಗ ಸದ್ಯದಲ್ಲಿ KARNATAKAದಲ್ಲಿ ನೋಟಿಫೈಬಲ್ ಡಿಸೀಸ್ ಅಂತ ಕ್ಯಾನ್ಸರ್ ಆಗಿದೆ. All over India cancer notifiable disease ಆಗಬೇಕು. ಇದು ಒಂದು ಟ್ರಾನ್ಸ್ಫಾರ್ಮೇಟಿವ್ ಸ್ಟೆಪ್. ಇದು ಕ್ಯಾನ್ಸರ್ ನಮ್ದು ಅಪ್ರೋಚ್ ಏನಿದೆ, ಕ್ಯಾನ್ಸರ್ ಅಪ್ರೋಚ್ ಚೇಂಜ್ ಮಾಡುತ್ತೆ. ಅದರಿಂದ ನಮಗೆ ಏನಾಗುತ್ತೆ, ಕ್ಯಾನ್ಸರ್ ಬಗ್ಗೆ ಎಲ್ಲ ಮಾಹಿತಿ ಸಿಕ್ಕಿದ ಮೇಲೆ, ಪ್ರತಿ ಪೇಷಂಟ್ ಮೇಲೆ ಮಾಹಿತಿ ಸಿಕ್ಕಿದ ಮೇಲೆ, ಆ ಕ್ಯಾನ್ಸರ್ ಪ್ಯಾಟರ್ನ್ ಏನಿದೆ, ರೀಜನಲ್ ವೈಸ್ ಪ್ಯಾಟರ್ನ್ ಏನಿದೆ, ಯಾವ ಥರ ಕ್ಯಾನ್ಸರ್ ಕಾಮನ್ ಆಗ್ತಾ ಇದೆ, ಆಮೇಲೆ ಕ್ಯಾನ್ಸರು ಕ್ಯಾನ್ಸರ್ ಲಕ್ಷಣ ಯಾವ ಲಕ್ಷಣದಿಂದ ಕ್ಯಾನ್ಸರ್ ಇದಾಗ್ತಾ ಇದೆ, ಪ್ರೆಸೆಂಟ್ ಆಗ್ತಾ ಇದೆ, ಅದಕ್ಕೆ ರಿಸೋರ್ಸು ಮತ್ತೆ ರಿಸರ್ಚ್ ಫಂಡ್ಸ್ ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು, ಹೇಗೆ ಎಫಿಷಿಯೆಂಟ್ಲಿ ಯೂಸ್ ಮಾಡ್ಕೋಬೋದು, ಅದನ್ನ ನಮಗೆ ಗೊತ್ತಾಗುತ್ತೆ. ಅದು ಇಲ್ಲದೆ ಕ್ಯಾನ್ಸರ್ ಪ್ರಿವೆಂಟ್ ಮಾಡೋಕ್ಕೆ ಏನು ಸ್ಟ್ರಾಟಜೀಸ್ ನಾವು ಇಂಡಿಯಾದಲ್ಲಿ ಯೂಸ್ ಮಾಡ್ಬೋದು, ಆಮೇಲೆ treatment based protocol, every every ಕ್ಯಾನ್ಸರ್ಗೆ, ಎವ್ರಿ ಇಂಡಿವಿಜುವಲ್ಗೆ ಒಂದು ಟಾರ್ಗೆಟೆಡ್ ಟ್ರೀಟ್ಮೆಂಟ್ ಬೇಸ್ಡ್ ಪ್ರೋಟೋಕಾಲ್ ಹೆಂಗೆ ಪ್ಲಾನ್ ಮಾಡ್ಬೋದು ಅಂತ ನಮಗೆ ಒಂದು ಐಡಿಯಾ ಸಿಗುತ್ತೆ. ಅದಲ್ಲದೆ ಏನು ಇಂಪಾರ್ಟೆಂಟ್ ಅಂದರೆ, ನಮ್ಮದು ಅಪೋಲೋ ಕ್ಯಾನ್ಸರ್ ಸೆಂಟರ್ಸಲ್ಲಿ ಆಗಲೇ ನಾವು ಕ್ಯಾನ್ಸರ್ ರಿಜಿಸ್ಟ್ರಿ ರೋಬಸ್ಟ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಕ್ಯಾನ್ಸರ್ ಔಟ್ಕಮ್ ಬಗ್ಗೆ, ಕ್ಯಾನ್ಸರ್ ಟ್ರೆಂಡ್ಸ್ ಬಗ್ಗೆ ಒಂದು ಮಾಹಿತಿ ಸಿಗ್ತಾ ಇದೆ. ಇದೇ ನಾವು ಆ, ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಹತ್ರ ನಮ್ದು ಮನವಿ ಏನು ಅಂದ್ರೆ, ಈ ಕ್ಯಾನ್ಸರ್ ಒಂದು ನೋಟಿಫೈಬಲ್ ಡಿಸೀಸ್ ಆಗಬೇಕು ಅಂತ ಒಂದು ಬಿಲ್ ಪಾಸ್ ಮಾಡಲಿ ಅಂತ ನಮ್ದು ವಿನಂತಿ. ಸೊ ನಾವೀಗ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಪೋಲೋ ಕಡೆಯಿಂದ. What is it? Unify to notify campaign ಅಂತ. ಯೂನಿಫೈ ಟು ನೋಟಿಫೈ ಕ್ಯಾಂಪೇನ್, ಅದರ ಅರ್ಥ ಏನು? ಎಲ್ಲರೂ ಒಗ್ಗಟ್ಟಾಗಿ ಕ್ಯಾನ್ಸರ್, ಯಾವ ಕ್ಯಾನ್ಸರ್ ಪೇಷಂಟ್ ಬಂದಿರೋದ್ರು ಅದರ ಬಗ್ಗೆ ಮಾಹಿತಿ ಗೌರ್ಮೆಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು. ಸೊ ನಾವು ಕಲೆಕ್ಟ್ ಮಾಡ್ಕೊಂಡು ಗೌರ್ಮೆಂಟಿಗೆ ಇದು ಮಾಡ್ಬೇಕು, ಟ್ರಾನ್ಸ್ಫರ್ ಮಾಡ್ಬೇಕು. ಇದರಿಂದ ಏನಾಗುತ್ತೆ, ಕ್ಯಾನ್ಸರ್ ಬಗ್ಗೆ ಪ್ಲಾನಿಂಗ್ ಎಲ್ಲ ಮಾಡೋಕ್ಕೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಆಮೇಲೆ ಕ್ಯಾನ್ಸರ್ ಕೋಆರ್ಡಿನೇಟೆಡ್ ಕ್ಯಾನ್ಸರ್ ಕೇರ್ ಸಿಗೋ ಚಾನ್ಸಸ್ ಬರುತ್ತೆ. ಸೊ ನಮ್ದು ಪ್ರಯತ್ನ ಏನು ಅಂದರೆ, ಯಾವುದೋ ಒಂದು ಪೇಷಂಟ್ ಕ್ಯಾನ್ಸರ್ ಡೇಟಾ ಮಿಸ್ ಆಗಬಾರ್ದು ಮತ್ತು ಎಲ್ಲ ಕ್ಯಾನ್ಸರ್ ಪೇಷಂಟಿಂದು ಧ್ವನಿ ಎಲ್ಲರಿಗೂ ಕೇಳಿಸ್ಬೇಕು, so that they get the proper treatment. ಅರ್ಧ ಅರ್ಧ ಟ್ರೀಟ್ಮೆಂಟ್ ಮಾಡ್ಕೊಂಡು ಮಿಸ್ ಆಗೋದು ತಪ್ಪುತ್ತೆ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.